ಕಲಾದರ್ಪಣ ಅನ್ನುವ ಸಂಸ್ಥೆಯ ಅಡಿಯಲ್ಲಿ ನಾವು ಇದುವರೆಗೆ ಬರೇ ಭರತನಾಟ್ಯ ಮಾತ್ರವಲ್ಲದೆ ಇತರ ನೃತ್ಯ ಪ್ರಭೇದಗಳಾದ ಜಾನಪದ ನೃತ್ಯಗಳು, ಯಕ್ಷಗಾನ, ಭಾವಗೀತೆಗಳಿಗೆ ನೃತ್ಯ ಇಂತಹ ಹಲವು ಕಾರ್ಯಕ್ರಮಗಳನ್ನು ನಾವು ನೃತ್ಯಗಳನ್ನು ಮಕ್ಕಳಿಗೆ ಹೇಳಿಕೊಡ್ತಾ ಇದ್ದೇವೆ. ಹಲವು ಮಕ್ಕಳು ಕುಣಿಗಲ್ನಲ್ಲಿ ಆಸಕ್ತ ವಿದ್ಯಾರ್ಥಿಗಳು ನಮ್ಮ ನೃತ್ಯ ಸಂಸ್ಥೆಗೆ ಆಗಮಿಸಿ ಇದರ ಪ್ರಯೋಜನವನ್ನು ಪಡೆದುಕೊಳ್ತಾ ಇದ್ದಾರೆ. ಅಲ್ಲದೆ ಅನೇಕ ಪ್ರತಿಭಾ ಕಾರಂಜಿ, ಕಲಾಶ್ರೀ ಇನ್ನಿತರ ನೃತ್ಯ ಕಾರ್ಯಕ್ರಮಗಳಲ್ಲಿ, ನೃತ್ಯ ಸ್ಪರ್ಧೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಬಹುಮಾನಗಳನ್ನು ಪಡೆದಿರುತ್ತಾರೆ. ಸುಮಾರು ಕುಣಿಗಲ್ನಲ್ಲಿ ಇದುವರೆಗೆ ನಮ್ಮ ನೃತ್ಯ ಸಂಸ್ಥೆಯ ಅಡಿಯಲ್ಲಿ ಕಲಿತ ವಿದ್ಯಾರ್ಥಿಗಳು ಪ್ರತಿಭಾ ಕಾರಂಜಿಯಲ್ಲಿ ಬಹುಮಾನವನ್ನು ಪಡೆದುಕೊಂಡಿದ್ದಾರೆ. ಕಲಾಶ್ರೀ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಅಲ್ಲದೆ ಶಾಲೆಗಳಲ್ಲಿ ನಡೆಯುವಂತಹ ಅನೇಕ ನೃತ್ಯ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಬಹುಮಾನಗಳನ್ನು ಪಡೆದು ನಮ್ಮ ನೃತ್ಯ ಸಂಸ್ಥೆಗೆ ಹೆಮ್ಮೆಯನ್ನು ತಂದುಕೊಟ್ಟಿದ್ದಾರೆ. ಕರ್ನಾಟಕ ಪ್ರೌಢಶಿಕ್ಷಣ ಮಂಡಳಿ ನಡೆಸುವಂತಹ ಪರೀಕ್ಷೆಗಳಲ್ಲಿ ತೀರ್ಪುಗಾರನಾಗಿ ನಾನು ಸುಮಾರು 10 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೇನೆ. ಅಲ್ಲದೆ ಮಂಡಳಿಯು ನಡೆಸುವಂತಹ ಪರೀಕ್ಷೆಗಳ ಮೌಲ್ಯಮಾಪಕನಾಗಿ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇದೀಗ ಈ ವರ್ಷದಿಂದ ಕರ್ನಾಟಕ ಪ್ರೌಢಶಿಕ್ಷಣ ಮಂಡಳಿ ಇಂದ ಈ ನೃತ್ಯ ಕೋರ್ಸ್ ಏನಿದೆ, ಈ ನೃತ್ಯ ಶಿಕ್ಷಣ ಏನಿದೆ, ಗಂಗೂಬಾಯಿ ಹಾನಗಲ್ ಯೂನಿವರ್ಸಿಟಿಗೆ ಅಂತಾರಾಷ್ಟ್ರೀಯ ಮನ್ನಣೆಯನ್ನು ಪಡೆದಿರುವಂತಹ ಗಂಗೂಬಾಯಿ ಹಾನಗಲ್ ವಿಶ್ವವಿದ್ಯಾನಿಲಯಕ್ಕೆ ಇದು ಸ್ಥಳಾಂತರ ವರ್ಗಾವಣೆಯಾಗುತ್ತಾ ಇದೆ. ಇದುವರೆಗೆ ಹಲವಾರು ಮಕ್ಕಳು ನಮ್ಮ ನೃತ್ಯ ಸಂಸ್ಥೆಯಲ್ಲಿ ಪರೀಕ್ಷೆಗಳನ್ನು ಕಟ್ಟಿ ಅತ್ಯುನ್ನತ ಶ್ರೇಣಿಯಲ್ಲಿ ತೇರ್ಗಡೆಯನ್ನು ಕೂಡ ಹೊಂದಿದ್ದಾರೆ. ಈ ವರ್ಷ ಪ್ರಪ್ರಥಮ ಬಾರಿಗೆ ನಮ್ಮ ಕಲಾದರ್ಪಣ ನೃತ್ಯ ಸಂಸ್ಥೆಯಿಂದ ವಿದ್ಯಾರ್ಥಿ ಸೀನಿಯರ್ ಪರೀಕ್ಷೆಗಳನ್ನು ವಿದ್ಯಾರ್ಥಿಗಳು ಕಟ್ಟುತ್ತಾ ಇದ್ದಾರೆ. ಅಲ್ಲದೆ ಜೂನಿಯರ್ ಪರೀಕ್ಷೆಯನ್ನು ಕೂಡ ಮಕ್ಕಳು ತೆಗೆದುಕೊಂಡಿದ್ದಾರೆ. ಇದು ಅಷ್ಟೇ ಮಾತ್ರವಲ್ಲ, ಅಖಿಲ ಭಾರತ ಗಂಧರ್ವ ಮಹಾವಿದ್ಯಾಲಯ ಮುಂಬೈ ಇವರು ನಡೆಸುವಂತಹ ಭರತನಾಟ್ಯ ಪರೀಕ್ಷೆಗಳನ್ನು ಕೂಡ ನಾವು ಮಕ್ಕಳಿಗೆ ಕೊಡಿಸ್ತಾ ಇದ್ದೇವೆ. ಹಲವಾರು ಮಕ್ಕಳು ಈ ಪರೀಕ್ಷೆಗಳನ್ನು ತೆಗೆದುಕೊಂಡು ಅತ್ಯುನ್ನತ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದಿದ್ದಾರೆ. ಕರ್ನಾಟಕ ಪ್ರೌಢ ಶಿಕ್ಷಣ ಮಂಡಳಿಯ ತೀರ್ಪುಗಾರನಾಗಿ, ಮೌಲ್ಯಮಾಪಕನಾಗಿ ಮಂಡಳಿಯ ನೃತ್ಯ ಬಳಗದಲ್ಲಿ ನಾನು ಗುರುತಿಸಿಕೊಂಡಿದ್ದೇನೆ. ಇದು ನನಗೆ ತುಂಬ ಹೆಮ್ಮೆಯನ್ನು ತಂದುಕೊಡುವಂತಹ ಸಂಗತಿ. ಭರತನಾಟ್ಯ ಪ್ರತಿ ವರ್ಷ ಕರ್ನಾಟಕ ಪ್ರೌಢಶಿಕ್ಷಣ ಮಂಡಳಿಯು ಪ್ರತಿ ವರ್ಷ ಭರತನಾಟ್ಯ ಪರೀಕ್ಷೆಗಳನ್ನು ನಡೆಸುತ್ತಾ ಬಂದಿದೆ. ಮಂಡಳಿಯಲ್ಲಿ ಪರೀಕ್ಷೆಯ ತೀರ್ಪುಗಾರನಾಗಿ ಹಾಗೂ ಮೌಲ್ಯಮಾಪಕನಾಗಿ ಸುಮಾರು 10 ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಮಂಡಳಿಯ ತೀರ್ಪುಗಾರನಾಗಿ, ಮೌಲ್ಯಮಾಪಕನಾಗಿ ಮಾಡಿದ ಈ ಕೆಲಸವು ನನಗೆ ತುಂಬ ತೃಪ್ತಿಯನ್ನು ಕೊಟ್ಟಿದೆ. ಮೌಲ್ಯಮಾಪಕನಾಗಿ ಕಾರ್ಯನಿರ್ವಹಿಸಬೇಕಾದರೆ ಜೂನಿಯರ್ ಪರೀಕ್ಷೆಗೆ ಕನಿಷ್ಠ ಪಕ್ಷ ಸೀನಿಯರ್ ಪರೀಕ್ಷೆಯನ್ನು ಪೂರ್ಣಗೊಳಿಸಿರಬೇಕು, ಸೀನಿಯರಿಗೆ ವಿದ್ವತ್ ಪರೀಕ್ಷೆಗಳನ್ನು ಪೂರ್ಣಗೊಳಿಸಿರಬೇಕು. ನಮ್ಮ ಸಂಸ್ಥೆಯ ಅಡಿಯಲ್ಲಿ ಸುಮಾರು 15 ವರ್ಷಗಳಿಂದ ಅನೇಕ ವಿದ್ಯಾರ್ಥಿಗಳು ಜೂನಿಯರ್, ಸೀನಿಯರ್ ಪರೀಕ್ಷೆಗಳಿಗೆ ಹಾಜರಾಗ್ತಾ ಇದ್ದಾರೆ. ಈ ವರ್ಷದಿಂದ ಕರ್ನಾಟಕ ಪ್ರೌಢ ಶಿಕ್ಷಣ ಮಂಡಳಿಯಿಂದ ಅಂತಾರಾಷ್ಟ್ರೀಯ ಮನ್ನಣೆಯನ್ನು ಪಡೆದ ಗಂಗೂಬಾಯಿ ಹಾನಗಲ್ ವಿಶ್ವವಿದ್ಯಾನಿಲಯಕ್ಕೆ ಭರತನಾಟ್ಯ ಪರೀಕ್ಷೆಗಳು ವರ್ಗಾವಣೆಗೊಳ್ಳುತ್ತಾ ಇವೆ. ಬರೇ ಈ ಪರೀಕ್ಷೆಗಳು ಮಾತ್ರವಲ್ಲದೆ ಅಖಿಲ ಭಾರತ ಗಂಧರ್ವ ಮಹಾವಿದ್ಯಾಲಯ ಮುಂಬೈ ಇವರು ಪ್ರತಿ ವರ್ಷವೂ ನಡೆಸಿಕೊಂಡು ಬರುತ್ತಿರುವ ಭರತನಾಟ್ಯ ಪರೀಕ್ಷೆಗಳಿಗೆ ನಮ್ಮ ವಿದ್ಯಾರ್ಥಿಗಳು ಹಾಜರಾಗುತ್ತಾ ಇದ್ದಾರೆ. ಪರೀಕ್ಷೆಗಳಲ್ಲಿ ಉತ್ತಮ ಅಂಕಗಳನ್ನು ಪಡೆದು ತೇರ್ಗಡೆಯನ್ನು ಹೊಂದಿರುತ್ತಾರೆ. ಅಲ್ಲದೆ ನಮ್ಮ ಕಲಾದರ್ಪಣ ಸಂಸ್ಥೆಗೆ ಹೆಸರನ್ನು ತಂದುಕೊಟ್ಟಿರುತ್ತಾರೆ. ಪ್ರತಿ ವರ್ಷವೂ ಈ ಪರೀಕ್ಷೆಗಳನ್ನು ನಡೆಸಿಕೊಂಡು ಬಂದಿದ್ದೇನೆ. ಈ ವರ್ಷದಿಂದ ಗಂಧರ್ವ ಮಹಾವಿದ್ಯಾಲಯದ ಪರೀಕ್ಷೆಗಳು ನಮ್ಮ ಕುಣಿಗಲ್ನ ನಮ್ಮ ತರಗತಿಯಲ್ಲೇ ನಡೆದಿವೆ. ಮುಂದಿನ ವರ್ಷದಿಂದಲೂ ಕೂಡ ಅನೇಕ ವಿದ್ಯಾರ್ಥಿಗಳು ಈ ಪರೀಕ್ಷೆಗಳನ್ನು ತೆಗೆದುಕೊಳ್ಳುತ್ತಾ ಇದ್ದಾರೆ. ಈ ಪರೀಕ್ಷೆಗಳು ನಮ್ಮ ವಿದ್ಯಾರ್ಥಿಗಳಿಗೆ ತುಂಬ ಪ್ರಯೋಜನಗಳನ್ನು ತಂದುಕೊಟ್ಟಿವೆ. ಹೈದರಾಬಾದ್ನಲ್ಲಿ ನಡೆದ ವಚನ ಸಾಹಿತ್ಯ ಸಮ್ಮೇಳನ ಜ್ಞಾನಮಂದಾರ ಅಕಾಡೆಮಿ ಬೆಂಗಳೂರು ಇವರು ನಡೆಸಿರುವಂತಹ ಕಾರ್ಯಕ್ರಮ. ಪ್ರತಿ ವರ್ಷವೂ ಇವರು ಅನೇಕ ಕಾರ್ಯಕ್ರಮಗಳನ್ನು ನಡೆಸಿ ಯೋಗ್ಯ ನೃತ್ಯಪಟುಗಳಿಗೆ ಅಥವಾ ಇನ್ನಿತರ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದ ಗಣ್ಯರನ್ನು ಗುರುತಿಸಿ ಪ್ರಶಸ್ತಿಯನ್ನು ಪ್ರದಾನ ಮಾಡುವಂತಹ ಕಾರ್ಯಕ್ರಮವನ್ನು ಅವರು ಪ್ರತಿ ವರ್ಷವೂ ನಡೆಸಿಕೊಂಡು ಬಂದಿರುತ್ತಾರೆ. ಇದೇ ಸಂದರ್ಭದಲ್ಲಿ ಹೈದರಾಬಾದಿನಲ್ಲಿ ನಡೆದ ವಚನ ಸಾಹಿತ್ಯ ಸಮ್ಮೇಳನದಲ್ಲಿ ಭರತನಾಟ್ಯ ನೃತ್ಯ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡತಕ್ಕಂತಹ ಹಲವು ವಿದ್ಯಾರ್ಥಿಗಳು ಹಾಗೂ ಗುರುಗಳನ್ನು ಆಹ್ವಾನಿಸಿ ಅವರಿಗೆ ನೃತ್ಯ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾರೆ. ಅಂತಹ ಕಾರ್ಯಕ್ರಮದಲ್ಲಿ ನಮ್ಮ ತಂಡದ ಎಲ್ಲ ವಿದ್ಯಾರ್ಥಿಗಳಿಗೆ, ಭಾಗವಹಿಸಿದಂತಹ ನೃತ್ಯಪಟುಗಳಿಗೆ ನೃತ್ಯಶ್ರೀ ಪ್ರಶಸ್ತಿಯನ್ನು ಇವರು ಪ್ರದಾನ ಮಾಡಿರುತ್ತಾರೆ. ಈ ಸಂದರ್ಭದಲ್ಲಿ ನಾವು ದುರ್ಗಾಶತಿ ಎಂಬ ಒಂದು ನೃತ್ಯ ರೂಪಕವನ್ನು ಪ್ರಸ್ತುತಪಡಿಸಿದ್ದೇವೆ. ಅದರಲ್ಲಿ ನಾನು ಮಹಿಷಾಸುರನಾಗಿ ಪಾತ್ರವನ್ನು ನಿರ್ವಹಿಸಿದ್ದೇನೆ. ಈ ಸಂದರ್ಭದಲ್ಲಿ ನಮಗೆ ಆ ಪ್ರಶಸ್ತಿಯನ್ನು, ನೃತ್ಯಶ್ರೀ ಪ್ರಶಸ್ತಿಯನ್ನು ಕೊಡಲಾಯಿತು. ಇದರ ಬಗ್ಗೆ ನನಗೆ ತುಂಬ ಸಂತೋಷ ಇದೆ. ನನಗೂ ಆಸೆ ಇತ್ತು, ಇಂಡಿಯಾ ಸೈನಿಕನಾಗಿ ಕೆಲಸ ಮಾಡಬೇಕು ಅನ್ನೋ ಒಂದು ನನ್ನಲ್ಲೂ ಕೂಡ ಒಂದು ಆಸೆ ಇತ್ತು. ಅಪ್ಲಿಕೇಶನನ್ನು ಹಾಕಿದ್ದೆ, ಇಂಟರ್ವ್ಯೂಗೂ ಹೋಗಿದ್ದೆ. ಆದರೆ ಕೊನೆ ಕ್ಷಣದಲ್ಲಿ ಯಾವುದೋ ಒಂದು ಡಾಕ್ಯುಮೆಂಟ್ ಇಲ್ಲದ ಕಾರಣ ನಾನು ಅದರಿಂದ ತಿರಸ್ಕೃತನಾಗಿದ್ದೆ. ಮನೆಯಲ್ಲಿ ಅಮ್ಮನಿಗೆ ಇಷ್ಟ ಇರಲಿಲ್ಲ, ಮಕ್ಕಳನ್ನು ಇದಕ್ಕೆ ಕಳಿಸ್ಬೇಕು, ಸೈನಿಕ ಇದಕ್ಕೆ ಕಳಿಸ್ಬೇಕು ಅನ್ನೋ ಇಷ್ಟ ಇರಲಿಲ್ಲ. ಯಾಕೆ ಅಂತ ಹೇಳಿದರೆ, ಅವರು ತಂದೆಯೊಡನೆ ಇದ್ದು ಅಲ್ಲಿ ಬರುವಂತಹ ತೊಂದರೆ ಅಂದರೆ ತಂದೆ ಯಾವತ್ತೂ ಮನೆಯಲ್ಲಿ ಇರ್ತಾ ಇರಲಿಲ್ಲ. ಒಂದಿನ ಕಾಶ್ಮೀರ, ಒಂದಿನ ಅದು ಟಿಬೆಟ್, ಆ ಥರ ಎಲ್ಲೋ ಒಂದು ಪ್ಲೇಸಲ್ಲಿ ಇರ್ತಾಯಿದ್ರು. ಅಪ್ಪ ಇದ್ದಿದ್ದು ಕೋಲ್ಕತ್ತಾದಲ್ಲಿ. ಆ ಸಮಯದಲ್ಲಿ ಅವರು ಕೋಲ್ಕತ್ತಾದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ರು. ನನ್ನ ಜನನನೂ ಕೂಡ ಅಲ್ಲಿ ಆಯಿತು. ಕಲ್ಕತ್ತಾದ ಡಮ್ ಡಮ್ ಆರ್ಮಿ ಹಾಸ್ಪಿಟಲಲ್ಲಿ ನನ್ನ ಜನನ ಆಯಿತು. ಅಮ್ಮ ಆ ಸಂದರ್ಭದಲ್ಲಿ ಕಣ್ಣಾರೆ ತುಂಬಿಕೊಂಡ ಕೆಲವು ಕಹಿ ಘಟನೆಗಳು ಅಂತ ಹೇಳಿದರೆ ಅಪ್ಪನ ಪರಿಸ್ಥಿತಿ, ಯಾವ ಟೈಮಲ್ಲಿ ಬರ್ತಾರೆ, ಯಾವ ಟೈಮಲ್ಲಿ ಹೋಗ್ತಾರೆ, ಯಾವ ಟೈಮಲ್ಲಿ ಏನು ಆಗುತ್ತೆ ಅನ್ನೋದು ಗೊತ್ತಾಗ್ತಾ ಇರಲಿಲ್ಲ. ಅದನ್ನೆಲ್ಲ ನೋಡ್ತಾಯಿದ್ರು. ನಮ್ಮ ಮಕ್ಕಳು ಇದನ್ನು ಕಷ್ಟವನ್ನು ಪಡೋದು ಬೇಡ ಅನ್ನೋದು ನಮ್ಮ ಅಮ್ಮನ ಇಚ್ಛೆ ಆಗಿತ್ತು. ಸೊ ಅದಕ್ಕೂ ಮತ್ತು ನಾನು ನನ್ನ ನನ್ನ ಹಣೆ ಬರಹ ಏನೋ ಗೊತ್ತಿಲ್ಲ ನನಗೆ ಅದರಲ್ಲಿ ಭಾಗವಹಿಸುವ ನನಗೆ ಅದರಲ್ಲಿ ಅದಕ್ಕೆ ಆರ್ಮಿಗೆ ಹೋಗುವಂಥ ಒಂದು ಅವಕಾಶ ಸಿಗಲಿಲ್ಲ. ಪ್ರಯತ್ನ ಅಂತೂ ಮಾಡಿದ್ದೆ. ಯುವ ಕಲಾವಿದರಿಗೆ ನನ್ನ ಸಂದೇಶವನ್ನು ಕೊಡುವ ಮೊದಲು ನನ್ನ ಕೆಲವು ಯೋಜನೆಗಳನ್ನು ನಿಮ್ಮ ಮುಂದೆ ಇಡೋಕ್ಕೆ ಇಷ್ಟಪಡ್ತೇನೆ. ಮುಂಬರುವ ದಿನಗಳಲ್ಲಿ, ಇತ್ತೀಚಿನ ದಿನಗಳಲ್ಲಿ ನೃತ್ಯವನ್ನು ಕಲಿಯುತ್ತಿರುವ ಹುಡುಗರ ಸಂಖ್ಯೆ ಕಡಿಮೆ ಇದೆ. ಎಲ್ಲಿ ನೋಡಿದರೂ ಹುಡುಗಿಯರೇ ಜಾಸ್ತಿ ಇದರಲ್ಲಿ ನೃತ್ಯದಲ್ಲಿ ತಮ್ಮ ಆಸಕ್ತಿಯನ್ನು ಬೆಳೆಸಿಕೊಳ್ತಾ ಇದ್ದಾರೆ, ಹಾಗೆ ಮುಂದುವರಿತಾನೂ ಇದ್ದಾರೆ. ಆದರೆ ಇಂದಿನ ಈ ಸಮಯದಲ್ಲಿ ಹುಡುಗರ ಸಂಖ್ಯೆ ತುಂಬ ಕ್ಷೀಣಿಸ್ತಾ ಇದೆ. ಯಾವುದೇ ನೃತ್ಯ ಶಾಲೆಗೆ ಹೋದರೂ ಕೂಡ ನಮಗೆ ಅಲ್ಲಿ ಕಾಣಸಿಗುವುದು ಒಂದು ಅಥವಾ ಇಬ್ಬರು ಪುರುಷ ನೃತ್ಯಪಟುಗಳು, ಪುರುಷರ ಸಂಖ್ಯೆ ಜಾಸ್ತಿ ಆಗಬೇಕು ಅನ್ನೋದು ನಮ್ಮ ಒಂದು ಆಸೆ. ಪುರುಷರು ಈ ನೃತ್ಯದಲ್ಲಿ ಸಾಧನೆಯನ್ನು ಮಾಡಬೇಕು ಅನ್ನೋದು ಒಂದು ಆಸೆ. ಹಿಂದಿನ ಕಾಲದಲ್ಲಿ ಅನೇಕ ಪುರುಷ ನೃತ್ಯಪಟುಗಳಿದ್ದರು. ಹೆಸರಿಗೂ ನಿಮಗೆ ಹೇಳೋದಾದರೆ ಜಿ ಕೃಷ್ಣ ಅಯ್ಯರ್, ನಮ್ಮ ಹೆಚ್ಚಿನ ಚಲನಚಿತ್ರ ತಾರೆಯರು ಶ್ರೀಧರ್, ಡಾಕ್ಟರ್ ಸಂಜಯ್ ಶಾಂತಾರಾಮು, ಅಲ್ಲದೆ ಇನ್ನೂ ಅನೇಕ ಪ್ರಭುದೇವ್ ಮೂಲತಃ ಭರತನಾಟ್ಯ ಕಲಾವಿದ. ಆದರೆ ಚಲನಚಿತ್ರರಂಗಕ್ಕೆ ಬಂದ ನಂತರ ಅವರು ಇನ್ನಿತರ ನೃತ್ಯ ಭೇದಗಳನ್ನು ಕಲಿತು ಅವರು ತಮ್ಮನ್ನು ತಾವು ಇಂಪ್ರೂವ್ ಮಾಡಿಕೊಂಡ್ರು. ಹಾಗೆ ಇನ್ನೂ ಅನೇಕ ಪುರುಷ ಕಲಾವಿದರು ಇದ್ದಾರೆ. ಪಾರ್ಶ್ವನಾಥ್ ಉಪಾಧ್ಯಾಯ್, ಹೇಳ್ತಾ ಹೋದರೆ ತುಮಕೂರಿನ ಡಾಕ್ಟರ್ TS Sagar. ಈಗ ನಾನು ಅವರ ಬಳಿಯಲ್ಲಿ ಅಖಿಲ ಭಾರತ ಗಂಧರ್ವ ಮಹಾವಿದ್ಯಾಲಯದ ಪರೀಕ್ಷೆಗಳಿಗೆ ಬೇಕಾದ ತಯಾರಿಗಳನ್ನು ಅವರಲ್ಲಿ ನಡೆಸ್ತಾ ಇದ್ದೇನೆ. ಇನ್ನೂ ಅನೇಕರು ಇದ್ದಾರೆ. ಹಿಂದಿನ ಇದ್ದಾರೆ ಚಂದ್ರಶೇಖರ್, ವಿದ್ವಾನ್ ಚಂದ್ರಶೇಖರ್ ನಾವಡ, ಡಾಕ್ಟರ್ ಉಳ್ಳಾಲ್ ಮೋಹನ್ ಕುಮಾರ್, ಮುರಳೀಧರ್ ರಾವ್, ಇನ್ನೂ ಅನೇಕ ನೃತ್ಯಪಟುಗಳನ್ನು ನಾವು ಕಾಣುತ್ತೇವೆ. ಆದರೆ ಇಂದಿನ ಪರಿಸ್ಥಿತಿಯಲ್ಲಿ ಪುರುಷರ ಸಂಖ್ಯೆ ಕ್ಷೀಣಿಸ್ತಾ ಇದೆ. ಕೆಲವು ಕಡೆಗಳಲ್ಲಿ ಇದ್ದಾರೆ, ಆದರೆ ನಮಗೆ ಕಣ್ಣಿಗೆ ಕಾಣ್ತಾ ಇಲ್ಲ ಅಷ್ಟೇ. ಪುರುಷರು ಯಾರಾದರೂ ಪುರುಷರು ಅಂದರೆ ಮೇಲ್ ಡಾನ್ಸರ್ಸ್ ಯಾರು ಕಲಿಯೋದರಲ್ಲಿ ಇಷ್ಟ ಇದ್ದಲ್ಲಿ ನಾನು ಅವರಿಗೆ ಉಚಿತವಾಗಿ ನೃತ್ಯವನ್ನು ಹೇಳಿಕೊಡುವ ಯೋಜನೆಯಲ್ಲಿದ್ದೇನೆ. ಅಲ್ಲದೆ ಇನ್ನೊಂದು ಸಮಾಜದ ಅಂದರೆ ಮೂರನೇ ತೃತೀಯ ಲಿಂಗಿಗಳಿಗೆ ಒಂದು ಯೋಜನೆಯನ್ನು ಕೊಂಡಿದ್ದೇನೆ. ಆದರೆ ನಾನು ಅದರ ಬಗ್ಗೆ ಟ್ರೈ ಮಾಡ್ತಾ ಇದ್ದೇನೆ. ನನಗೆ ಅದರ ಆ ಕಡೆ ಸುಳಿಯೋದಕ್ಕೆ ಆಗ್ತಾ ಇಲ್ಲ. ಕೆಲವು ತೃತೀಯ ಲಿಂಗಿಗಳ ಜೊತೆ ಮಾತನಾಡಿ ಕೂಡ ಆಗಿದೆ. ಬಟ್ ಅವರಲ್ಲಿ ಬಂದ ಈ ಏನು ನನಗೆ ಉತ್ತರ ಬಂದಿದೆ ಅದು ನೆಗೆಟಿವ್, ಪಾಸಿಟಿವ್ ಅಂತ ಅವರು ಮಾತಾಡ್ತಾ ಇಲ್ಲ. ಸೊ ಆ ಒಂದು ಯೋಜನೆ ಇದೆ. ಯಾರಾದರೂ ಇಷ್ಟಪಟ್ಟ ಮಂಗಳಮುಖಿಯರು ಅಥವಾ ತೃತೀಯ ಲಿಂಗಿಗಳು ಇದ್ದಲ್ಲಿ ಅವರಿಗೂ ಕೂಡ ನಾವು ಉಚಿತವಾಗಿ ನೃತ್ಯಾಭ್ಯಾಸವನ್ನು ನೀಡುವ ಯೋಜನೆಯು ನನ್ನಲ್ಲಿ ಇದೆ. ಈ ಯುವ ಜನಾಂಗಕ್ಕೆ ಅಂದರೆ ಯುವ ನೃತ್ಯಗಾರರಿಗೆ ನನ್ನ ಒಂದು ಸಂದೇಶ ಏನು ಇದೆ ಅಂದರೆ, ಕಲಿಯಿರಿ, ಗುರುಗಳ ವಿದ್ಯೆಯ ಬಗ್ಗೆ ಆಸಕ್ತಿ ಇರಲಿ, ಮುಂದೆ ಇದರಿಂದ ಅನೇಕ ಪ್ರಯೋಜನಗಳು ಇವೆ. ಕರ್ನಾಟಕ ಪ್ರೌಢಶಿಕ್ಷಣ ಮಂಡಳಿಯಿಂದ ಗಂಗೂಬಾಯಿ ಹಾನಗಲ್ ಯೂನಿವರ್ಸಿಟಿಯ ಕಡೆಗೆ ಹೋಗು ಅಂತಾರಾಷ್ಟ್ರೀಯ ಮನ್ನಣೆಯನ್ನು ಪಡೆಯುತ್ತಾ ಇದೆ. ಮುಂದೆ ಅನೇಕ ಉದ್ಯೋಗಗಳು ಈ ವಲಯದಲ್ಲಿ ಸೃಷ್ಟಿಯಾಗಲಿವೆ. ನಾನು ಏನು ಹೇಳ್ತಾ, ನೀವು ಡಾಕ್ಟರ್ ಆಗೋದು ಬೇಡ, ಇಂಜಿನಿಯರ್ ಆಗೋದು ಬೇಡ ಅಂತ, ಅದರ ಜೊತೆಗೆ ಡಾಕ್ಟರ್, ಇಂಜಿನಿಯರ್ ಅಥವಾ ಇನ್ನಿತರ ಯಾವುದೇ ಉನ್ನತ ಹುದ್ದೆಗಳನ್ನು ಅಲಂಕರಿಸಿ ಜೊತೆಗೆ ಒಂದು ನೃತ್ಯವನ್ನು ಅಭ್ಯಾಸ ಮಾಡಿ. ಇದು ನಿಮ್ಮ ಮುಂದಿನ ಪೀಳಿಗೆಗೆ, ಅಥವಾ ಈಗ ನಿಮಗೆ ಅನ್ನಿಸ್ತಾ ಇರ್ಬೋದು, ನಾನು ನೃತ್ಯ ಕಲಿತಾ ಇಲ್ಲ, ನನ್ನ ಮಕ್ಕಳಿಗೆ ಕಲಿಸ್ಬೇಕು ಅನ್ನೋ ಆಸೆ ನಿಮಗೆ ಮುಂದೆ ಹುಟ್ಟುತ್ತೆ. ಅದನ್ನು ನೀವೇ ಈಗ ನೀವು ಕಲಿತು ಅದನ್ನು ನಿಮ್ಮ ಮುಂದೆ ಬರುವ ಪೀಳಿಗೆಗೆ ನೀವು ಅದನ್ನು ಹಸ್ತಾಂತರ ಮಾಡಿದರೆ ಇದರಿಂದ ತುಂಬ ಪ್ರಯೋಜನ ಇದೆ ಅಂತ ನಾನು ಭಾವಿಸ್ತೇನೆ. ಕಷ್ಟಪಟ್ಟು ಕಲಿಯಿರಿ, ಗುರುಗಳ ಬಗ್ಗೆ ಶ್ರದ್ಧೆ ಇರಲಿ ಅಂತ ನಾನು ನಮ್ಮ ಯುವ ಪೀಳಿಗೆಗೆ ಹೇಳೋದಕ್ಕೆ ಬಯಸ್ತೇನೆ.
ಲಾಸ್ಟ್ ಕನ್ಫ್ಯೂಸ್ ಇನ್ನೊಂದು ಸರಿ ತಗೊಳ್ಳಿ ಸರ್.
ಯಾವುದು?
ಗುರುಗಳಿಗೆ ಇನ್ನೊಂದು ಸರಿ.
ಗುರುಗಳ ಬಗ್ಗೆ ಶ್ರದ್ಧೆ ಇರಲಿ, ಕಷ್ಟಪಟ್ಟು ವಿದ್ಯೆಯನ್ನು ಕಲಿಯಿರಿ. ಗುರುಗಳು ಕೊಟ್ಟಂತಹ ವಿದ್ಯೆಯನ್ನು, ಆಯಾಯ ಪಾಠಗಳನ್ನು ಅಂದೇ ಅಭ್ಯಾಸ ಮಾಡಿ. ಇದರಿಂದ ನೀವು ನೃತ್ಯ ಕ್ಷೇತ್ರಕ್ಕೆ ಉತ್ತಮವಾದ ಸೇವೆಯನ್ನು ಸಲ್ಲಿಸಿದಂತಾಗುತ್ತೆ. ಇದೇ ನನ್ನ ಕಳಕಳಿಯ ವಿನಂತಿ. ಕೆಲಸ ಕಾರ್ಯಗಳನ್ನು ಅವನು ತನ್ನ ಮೈಗೂಡಿಸ್ಕೊಳ್ಬೇಕು. ಬೆಳಗ್ಗೆ ಎದ್ದ ತಕ್ಷಣ ಯೋಗ, ವ್ಯಾಯಾಮ ಕ್ರಿಯೆಗಳು, ನೃತ್ಯಕ್ಕೆ ಪಟ್ಟಂತಹ ವ್ಯಾಯಾಮ ಕ್ರಿಯೆಗಳು ಬಹಳಷ್ಟಿವೆ. ಯೋಗ ಸಾಧನೆ ಮಾಡಬೇಕು. ಗುರುಗಳು ಹೇಳಿಕೊಟ್ಟಂತಹ ಪಾಠವನ್ನು ಅಂದಂದೇ ಕಲಿತು ಅದನ್ನು ಒಪ್ಪಿಸಬೇಕು. ಗುರುಗಳಲ್ಲಿ ಭಕ್ತಿ ತೋರಿಸಬೇಕು, ಶ್ರದ್ಧೆ ತೋರಿಸಬೇಕು. ಗುರುಗಳು ಹೇಳಿದ ಸಮಯಕ್ಕೆ ತರಗತಿಗಳಿಗೆ ಹಾಜರಾಗಿ ನೃತ್ಯವನ್ನು ಕಲಿಬೇಕು. ಇದಿದ್ದಾಗಲೇ ಮಾತ್ರ ಒಬ್ಬ ಉತ್ತಮ ನೃತ್ಯಗಾರನಾಗಲು ಸಾಧ್ಯ ಅನ್ನೋದು ನನ್ನ ಭಾವನೆ. ಭರತನಾಟ್ಯ ಅಂತ ಬಂದಾಗ ನಮ್ಮ ಕುಟುಂಬದಲ್ಲಿ ಇದುವರೆಗೂ ಯಾರೂ ಈ ಕಲೆಯಲ್ಲಿ ಪರಿಣತಿಯನ್ನು ಪಡೆದಿಲ್ಲ. ಬಟ್ ಅದರ ಬಗ್ಗೆ ನನಗೂ ಗೊತ್ತಿಲ್ಲ. ಈಗ ನಮ್ಮ ಕುಟುಂಬದ ಮೊದಲ ಭರತನಾಟ್ಯ ನೃತ್ಯಪಟುವಾಗಿ ನಾನು ಈ ವಿದ್ಯೆಯನ್ನು ಕಲಿತಿದ್ದೇನೆ. ಮುಂದೆ ನನ್ನ ಮಗಳು ಕುಮಾರಿ ಅಮೂಲ್ಯ ಇದೀಗ ಅರವಿಂದ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ 7ನೇ ICSE ತರಗತಿಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡುತ್ತಾ ಇದ್ದಾಳೆ. ಈಗಾಗಲೇ ಇವಳು ತನ್ನ ಜೂನಿಯರ್ ನೃತ್ಯ ಶಿಕ್ಷಣವನ್ನು ಉತ್ತಮ ಅಂಕಗಳೊಂದಿಗೆ ಪಡೆದಿದ್ದಾಳೆ. ಹಾಗೆಯೇ ಅಖಿಲ ಭಾರತ ಗಂಧರ್ವ ಮಹಾವಿದ್ಯಾಲಯ ಮುಂಬೈ ಇವರ ಪ್ರಥಮ ಒಂದು ಪರೀಕ್ಷೆಯನ್ನು ಅವಳು ಒಳ್ಳೆಯ ಅಂಕಗಳೊಂದಿಗೆ ಉತ್ತೀರ್ಣತೆಯನ್ನು ಹೊಂದಿದ್ದಾಳೆ. ಈ ವರ್ಷ ಅಂದರೆ 2023-24ನೇ ಸಾಲಿನ ಸಂಗೀತ ಜೂನಿಯರ್ ಪರೀಕ್ಷೆಯನ್ನು ಅವಳು ತೆಗೆದುಕೊಂಡಿದ್ದಾಳೆ. ಮುಂದೆ ನನ್ನ ವಾರಿಸುದಾರಳಾಗಿ ಅವಳು ಈ ನೃತ್ಯ ಸಂಸ್ಥೆಯನ್ನು ಮುನ್ನಡೆಸುವ ಜವಾಬ್ದಾರಿಯನ್ನು ಅವಳು ಹೊಂದಿದ್ದಾಳೆ. ಈಗಾಗಲೇ ಬೇಸಿಕ್ ಹಂತದ ವಿದ್ಯಾರ್ಥಿಗಳಿಗೆ ಅವಳೇ ನಟುವಾಂಗದೊಂದಿಗೆ ನೃತ್ಯ ಶಿಕ್ಷಣವನ್ನು ಅವಳು ಈಗಲೇ ನೀಡುತ್ತಾ ಇದ್ದಾಳೆ. ಮುಂದಿನ ದಿನಗಳಲ್ಲಿ ಅವಳೇ ಈ ಸಂಸ್ಥೆಯ ಹೊಣೆಗಾರಿಕೆಯನ್ನು ಹೊರಲಿದ್ದಾಳೆ.
ನಾನು ಹೈಯರ್ ಸ್ಟಡೀಸ್ ಜೊತೆ ಡ್ಯಾನ್ಸ್ನು ಕಂಟಿನ್ಯೂ ಮಾಡಬೇಕು. ಯಾಕಂದರೆ ಹೈಯರ್ ಸ್ಟಡೀಸ್ ಎಲ್ಲ dance ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ನಾನು ಡ್ಯಾನ್ಸ್ನು ಕಂಟಿನ್ಯೂ ಮಾಡಬೇಕು ಅಂತ ಇದ್ದೀನಿ, ಅಪ್ಪನ ಆಶೀರ್ವಾದ ಜೊತೆಗೆ.